ಇದೇ Yediyurappa ನನಗೆ ಅನ್ಯಾಯ ಆಗಿದೆ ಅಂತಂದಾಗ, ನೋಡಪ್ಪ, ಹಾವೇರಿನಲ್ಲಿ ನಾನು ನನ್ನ ಮಗ ಇಬ್ರು ಹೋಗಿದ್ವಿ. ನಾನು ಲೋಕಸಭಾ ಟಿಕೆಟು ಕೊಡಿಸ್ತೇನೆ, ಹಾವೇರಿ ಓಡಾಟ ಮಾಡಿ ಗೆಲ್ಲಿಸ್ತೇನೆ, ಏನು ತಲೆ ಕೆಡಿಸ್ಕೋಬೇಡ ಅಂತಂದು. Shivamogga ಕ್ಕೆ ಬರೋದು 3 ದಿನ ಮುಂಚೆ ಟಿವಿನಲ್ಲಿ ಎಲ್ಲ ಜಿಲ್ಲೆ ಜನ ನೋಡಿದ್ರು, Yediyurappa ನವರು 2 ಸೀಟಿಗೆ ಹಠ ಹಿಡಿತಾ ಇದ್ದಾರೆ, ಒಂದು ಹಾವೇರಿಗೆ, ಇನ್ನೊಂದು ಚಿಕ್ಕಮಗಳೂರಿಗೆ. ಹಾವೇರಿಗಾರಿಗೆ ಬಸವರಾಜ ಬೊಮ್ಮಾಯಿಗೆ, ಚಿಕ್ಕಮಗಳೂರಿಗೆ ಶೋಭನಿಗೆ. ನೀವ್ ಯಾಕೆ ಪ್ರಾಮಿಸ್ ಮಾಡಿದ್ರಿ? ಕಾಂತೇಶ್ ಟಿಕೆಟ್ ಕೊಡ್ತೀನಿ ಗೆಲ್ಲಿಸ್ತೀನಿ ಅಂತ ಯಾಕೆ ಹೇಳಿದ್ರಿ? ವರ್ಷಗಟ್ಟಲೆ ಕಾಂತೇಶ್ ಅಲ್ಲಿ ಓಡಾಟ ಮಾಡ್ದ. ಅದೆಲ್ಲ ಕಾರ್ಯಕರ್ತರು ಹೇಳ್ತಾರದೇನು, ಟಿಕೆಟ್ ತನ್ನಿ ಸರ್ ಗೆಲ್ಲಿಸ್ತೀವಿ. ಇವತ್ತಿಗೂ ಕೂಡ ಅಲ್ಲಿ ಹೋಗಿ ಟಿಕೆಟ್ ನಿಂತ್ರೆ ಹಾವೇರಿಯಲ್ಲಿ ಕಾಂತೇಶ್ ಗೆಲ್ತಾರೆ. ಇವ್ರು ಬೇಡ. ಯಾಕೆ? ಹಿಂದುತ್ವದ ಪರವಾಗಿ ಮಾತಾಡೋದು ಯಾರು ಬೇಡ ಅವರಿಗೆ. ಹಾಗಾಗಿ ಹಿಂದುತ್ವ ಉಳಿಬೇಕು, ಪಕ್ಷದ ಕಾರ್ಯಕರ್ತರ ಸಂಘಟನೆಗೆ ಬೆಲೆ ಸಿಗಬೇಕು, ನೊಂದ ಕಾರ್ಯಕರ್ತರಿಗೆ ಧ್ವನಿ ಆಗ್ಬೇಕು. ಅದಕ್ಕೋಸ್ಕರ ಈ ಚುನಾವಣೆ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ, ಬೇರೆ ಇನ್ನೇನು ಉದ್ದೇಶ ಅಲ್ಲ. ಇರಲಿ. ಇನ್ ಎರಡನೇ ಪ್ರಶ್ನೆ, ಹೌದು, ಎಂದೂ ನೀವು ಪಕ್ಷದ ವಿರುದ್ಧ ಹೋದರಲ್ಲ, ಈಗ ಯಾಕೆ ಹೋಗ್ತಿದ್ದೀರಿ ಅಂದ್ರೆ, ಇವತ್ತು ನಾನು ಚುನಾವಣೆ ಸ್ಪರ್ಧೆ ಮಾಡೋದ್ರಿಂದ ಇಡೀ ಕರ್ನಾಟಕ ರಾಜ್ಯದ ಹಳ್ಳಿ ಹಳ್ಳಿಯಲ್ಲಿ ಚರ್ಚೆ ಆಗ್ತಾ ಇದೆ. ಬಿಜೆಪಿ ಒಂದು ಕುಟುಂಬದ ಕೈಯಲ್ಲಿ ಸಿಕ್ಕೊಂಡ್ಬಿಟ್ಟಿದೆ, ಹೆಚ್ಚಿಗಾಡ್ತಿದ್ದಾರೆ, ಹಿಂದುತ್ವವಾದಿಗಳ ಬೆಲೆ ಇಲ್ಲ. ಇದನ್ನೆಲ್ಲ ಚರ್ಚೆ ಆಗ್ಬೇಕು ಅನ್ನೋಂಥ ಉದ್ದೇಶ ನಾನು ಇಟ್ಕೊಂಡಿರೋದು. ಇಡೀ ರಾಜ್ಯದಲ್ಲಿ ಚರ್ಚೆ ಆಗಿದೆ, ಕೇಂದ್ರ ನಾಯಕರು ಗಮನಿಸ್ತಾರೆ. ಈ ಚುನಾವಣೆ ಮುಗಿತಿದ್ದಂಗೆ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿನಲ್ಲಿ ಅನೇಕ ಬದಲಾವಣೆಗಳು ಆಗೇ ಆಗತ್ತೆ. ಅದರಲ್ಲಿ ವಿಜಯೇಂದ್ರ ಕೂಡ ರಾಜ್ಯ ಅಧ್ಯಕ್ಷ ಸ್ಥಾನವನ್ನು ತೊರೆದು ಒಳ್ಳೆ ನಮ್ಮ ಕಾರ್ಯಕರ್ತ ರಾಜ್ಯಾಧ್ಯಕ್ಷನಾಗಿ ಬರ್ತಾನೆ. ಕೇಂದ್ರ ನಾಯಕರ ಅರ್ಥ ಆಗ್ತಾ ಇದೆ, ಈಗ ಅರ್ಥ ಆಗ್ತಾ ಇದೆ.